ಶೂದ್ರ ತಪಸ್ವಿ ಶೂದ್ರನೊಬ್ಬ ತಪಸ್ಸು ಮಾಡಲ ಮಾಡಬಾರದು ಅನ್ನುವ ಧೋರಣೆಯನ್ನ ರಾಮನೇ ಇಟ್ಕೊಂಡು ಅವನನ್ನು ಕೊಂದಾಗ ಕುವೆಂಪು ಕೊಲ್ಲುವುದು ಉಚಿತವಾದದ್ದಲ್ಲ ಅಂತ ಪುನರ್ಘಟಿಸಿ ಶೂದ್ರ ತಪಸ್ವಿಯನ್ನು ಬರೆದದ್ದು. ದ್ರೋಣಾಚಾರ್ಯ ಹೆಬ್ಬೆರಳನ್ನ ಕಾಣಿಕೆಯನ್ನಾಗಿ ಪಡೆದಾಗ ತಾನು ಕಲಿಸದ ವಿದ್ಯೆಯ ಶಿಷ್ಯೆಯ ಶಿಷ್ಯನೊಬ್ಬನನ್ನ ಹೆಬ್ಬೆರಳನ್ನ ಕಾಣಿಕೆ ಪಡೆದ ಸಂದರ್ಭದಲ್ಲಿ ಇದು ಉಚಿತವಲ್ಲ ಅಂತ ಬೆರಳಿಗೆ ಕೊರಳು ಬರೆದವರು. ಆ ನಂತರ ಕನ್ನಡದಲ್ಲಿ ಆ ರೀತಿಯ ಪ್ರಯತ್ನದಲ್ಲಿ ತೊಡಗಿದವರು ಶಿವಪ್ರಕಾಶ್. ಬಂಧುಗಳೇ, ಭಾಗವತರು ಸಾಂಸ್ಕೃತಿಕ ಸಂಸ್ಥೆಯ ಬಗ್ಗೆ ನಾವು ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾಮಾನ್ಯವಾಗಿ ಹೇಳ್ತೀವಿ. ಇಪ್ಪತ್ತೈದು ವರ್ಷಗಳನ್ನು ರಂಗಭೂಮಿಯ ಚಟುವಟಿಕೆಗಳಲ್ಲಿ ಕಳೆದಿದೆ. ಬರೀ ರಂಗಭೂಮಿಯ ಚಟುವಟಿಕೆ ಮಾತ್ರ ಅಲ್ಲ, ವಿಶೇಷವಾಗಿ ಸಾಹಿತ್ಯದ ಚಟುವಟಿಕೆಯಲ್ಲಿ ತೀವ್ರವಾಗಿ ತೊಡಗಿಸಿಕೊಂಡಿರುವ ಇನ್ನೊಂದು ಸಂಘಟನೆ ನಿಮಗೆ ತಕ್ಷಣ ಹೆಸರೇಳೋದು ಕಷ್ಟ. ಭಾಗವತರು ಸಂಸ್ಥೆ ಆ ರೀತಿಯ ಪ್ರತಿಷ್ಠಿತ ಕೆಲಸಗಳನ್ನು ಮಾಡಿಕೊಂಡು ಬಂದಿದೆ. ವೃತ್ತಿ ರಂಗಭೂಮಿ, ರಂಗಾಯಣದ ಉತ್ಸವಗಳು, ನಾಟಕೋತ್ಸವಗಳು ಮತ್ತು ಸಾಹಿತ್ಯದ ಉತ್ಸವಗಳು ಇಷ್ಟನ್ನು ಮಾಡಿಕೊಂಡು ಬಂದಿದೆ. ಕನ್ನಡದ ಅನೇಕ ಪ್ರತಿಷ್ಠಿತ ಕವಿಗಳ ಈ ರೀತಿಯ ಸಾಹಿತ್ಯ ಅವಲೋಕನವನ್ನು ಭಾಗವತರು ಸಂಸ್ಥೆ ಮಾಡಿದೆ ಬಹಳ ದಿವಸಗಳಿಂದ. ಅನಂತಮೂರ್ತಿಯವರಿಂದ ಆರಂಭ ಮಾಡಿ ನಿಸಾರ್ ಅಹಮದ್ ಅವರಿಂದ ಸೇರಿಸ್ಕೊಂಡು, ಹಾಗೆ ಎಸ್ ಜಿ ಸಿದ್ದರಾಮಯ್ಯನವರು, ಬರಗೂರು ರಾಮಚಂದ್ರಪ್ಪನವರು, ಸೂರಮೆಕ್ಕುಂಡಿಯವರು, ಲಂಕೇಶ್ ಅವರು, ಈ ರೀತಿಯ ಕನ್ನಡದ ಬಹಳ ಪ್ರತಿಷ್ಠಿತ ಕವಿಗಳ ಕುರಿತ, ಆಯ್ದ ಕವಿಗಳ ಕುರಿತ ವಿಚಾರ ಸಂಕಿರಣಗಳನ್ನು, ಅವರ ಸಾಹಿತ್ಯ ಉತ್ಸವಗಳನ್ನು ಮಾಡಿಕೊಂಡು ಬಂದಿದೆ. ಇದೊಂದು ಪ್ರತಿಷ್ಠಿತ ಕಾರ್ಯಕ್ರಮ ಅಂತಲೇ ನಾನು ಭಾವಿಸಿಕೊಂಡಿದ್ದೇನೆ. ಜೊತೆಗೆ ಸರ್ಕಾರದ ನೆರವನ್ನು ಪಡೆಯದೇ ಈ ರೀತಿ ಕಾರ್ಯಕ್ರಮವನ್ನು ತನ್ನ ಸ್ವಯಂ ತೃಪ್ತಿಯಿಂದ ಮತ್ತು ಪರಿಶ್ರಮದಿಂದ ಮಾಡಿರುವ ಸಂಘಟನೆ ಇನ್ನೊಂದು ನನಗೆ ಕಾಣ್ತಾ ಇಲ್ಲ. ಅಂಥ ಕೆಲಸದ ರೂವಾರಿಗಳು ನಮ್ಮ ರೇವಣ್ಣ ಅವರು, ತಮಗೆಲ್ಲ ಗೊತ್ತಿದೆ. ಆದ್ದರಿಂದ ಈ ಸಂಸ್ಥೆ ಇವತ್ತು ಶಿವಪ್ರಕಾಶ್ ಅವರ ಸಾಹಿತ್ಯ ಅವಲೋಕನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಾವು ಶಿವಪ್ರಕಾಶ್ ಅವರ ಹತ್ರ ಹೋಗಿ ಇದನ್ನು ಹೇಳಿದಾಗ ಅವರು ತಮಾಷೆ ಮಾಡ್ತಾ ಇದ್ರು. ಎಲ್ ಎಚ್, ನಾನು ದೈವಾಧೀನರಾದ್ಮೇಲೆ ಇಂಥದ್ದೆಲ್ಲ ನಡೀತದೆ ಅಂದ್ಕೊಂಡಿದ್ದೆ, ನಾನು ಇದ್ದಂಗ್ಲೇ ಮಾಡ್ತಿದ್ದೀರಲ್ಲಪ್ಪ, ಸಂತೋಷ ಆಗಿದೆ, ಮಾಡಿ ಮಾಡಿ ಅಂತ ಹೇಳ್ತಾ ಇದ್ರು ಅವರು ನನಗೆ. ನಾನು ಯಾಕೆ ಹಾಗಂತೀರಿ, ಇನ್ನೂ ಬಹಳ ದೀರ್ಘಾಯುಷಿಗಳು, ನೀವು ಚಿಂತೆ ಮಾಡಬೇಡಿ, ಇನ್ನೂ ನಡೀತ್ವೆ ಅಂತ ಹೇಳ್ತಿದ್ದೆ. ಏ ಎಲ್ರಿ ಯಾರು ಮಾಡ್ತಾರ್ರಿ ಈ ಕಾಲದಲ್ಲಿ, ಅದು ನಮ್ಮಂಥ ಕವಿಗಳನ್ನ ಯಾರೂ ಮಾತಾಡ್ಸೋದೇ ಇಲ್ಲ, ಇನ್ನು ಕಾರ್ಯಕ್ರಮ ಮಾಡೋದು ಎಲ್ಲಿ ಬಂತು ಅಂತ ಹೇಳ್ತಾ ಇದ್ರು. ಆ ರೀತಿಯ ಅಭಿಪ್ರಾಯ ಇರುವ ಸಂದರ್ಭವೊಂದರಲ್ಲಿ ಭಾಗವತರು ಸಂಸ್ಥೆ ಶಿವಪ್ರಕಾಶ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಕಾರಣ ಇದೆ. ಕಾರಣ, ಅವರು ಕನ್ನಡದ ಪ್ರತಿಷ್ಠಿತ ಕವಿ.
ಇವತ್ತಿನ ನನಗೆ ತಿಳಿದಿರುವಂತೆ ಬದುಕಿರುವ ಕವಿಗಳಲ್ಲಿ, ನಮ್ಮ ತಲೆಮಾರಿನ ಕವಿಗಳಲ್ಲಿ ಬಹಳ ಅತ್ಯುತ್ತಮವಾದ ಕಾವ್ಯ ರಚನೆ ಮಾಡಿರುವ ಕವಿ ಇದ್ದರೆ ಅದು H S Shivaprakash, ಅದರಲ್ಲೇನು ಅನುಮಾನ ಇಲ್ಲ. ನಾನು ವಿದ್ಯಾರ್ಥಿಯಾಗಿದ್ದಾಗಲೇ ಶಿವಪ್ರಕಾಶ್ ಅವರು ಕಾವ್ಯ ಬರವಣಿಗೆಯನ್ನು ಮಾಡ್ತಾ ಇದ್ರು. ನಾನು ಫೈನಲ್ ಬಿ ಎಸ್ ಸಿ ವಿದ್ಯಾರ್ಥಿ ಇದ್ದಾಗ ಬಂಡಾಯ ಸಾಹಿತ್ಯ ಸಂಘಟನೆ ಆರಂಭ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮಾರ್ಚ್ ಒಂಬತ್ತು ಹತ್ತು ಹನ್ನೊಂದು ಈ ತಾರೀಖುಗಳಲ್ಲಿ. ಬಂಡಾಯ ಸಂಘಟನೆ ಆರಂಭ ಆದ ಕಾಲದ ಕಾವ್ಯದ ಬಿರುಸು ಹೇಗಿತ್ತು ಅಂದರೆ, ಹೊಡಿರಿ ಬಡಿರಿ ಕಡಿರಿ ಅಂತ ಬರೀದಿದ್ರೆ ಅವನ್ ಕವಿ ಅಲ್ಲ ಅಂತ ಆಗ್ಬಿಟ್ಟಿತ್ತು. ಇಕ್ರಲ ಒದಿರ್ಲ ಅಂತ ಬರೀದಿದ್ರೆ ಅಂತ ಕವಿ ಇರ್ಬೇಕ್ರಿ, ಇದ್ಯಾವ್ದ್ರಿ ಈ ಕವಿತೆ ಅಂತ ಜನ ಕೇಳ್ತಾ ಇದ್ರು. ಆದರೆ ಶಿವಪ್ರಕಾಶ್ ಆವಾಗ ಕವಿಗೋಷ್ಠಿಗಳಲ್ಲಿ ಭಾಗವಹಿಸ್ತು ಭಾಗವಹಿಸಿ ಕವಿತೆಗಳನ್ನ ಓದ್ತಾ ಇದ್ರು. ಜಿ ಎಸ್ ಎಸ್ ಅಂತ ಕವಿಗಳು ಶಿವಪ್ರಕಾಶ್ ಅವರ ಕವಿತಾ ವಾಚನವನ್ನ ಕೇಳಿ ಒಂದ್ ರೀತಿ ದಿಗ್ಮೂಢರಾಗುತ್ತಿದ್ದ ಕಾಲ ಅದು. ನಾನು ಖುದ್ದು ಕಂಡಿರೋನು. ಅವರ ಮಿಲರೇಪ ಸಂಕಲನ ಆಗ್ತಾನೆ ಬಂದಿತ್ತು. ಆ ಕಾಲದ ಕಾವ್ಯ ಕೃಷಿಯ ಜಾಯಮಾನಕ್ಕೆ ತೀರ ಭಿನ್ನವಾದ ಕಾವ್ಯಕೃತಿ ಅದು. ಮಿಲರೇಪವನ್ನ ಓದಿದ ಎಲ್ಲ ಕವಿಗಳು, ಕನ್ನಡದ ಕಾವ್ಯಾಸಕ್ತರು, ಇದೊಂದು ಅಪರೂಪದ ಸಂಕಲನ ಈ ಕಾಲಕ್ಕೆ ಅಂತ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಅದು ಶಿವಪ್ರಕಾಶ್. ನಂತರ ಶಿವಪ್ರಕಾಶ್ ಅವರ ಬೆಳವಣಿಗೆ ಕನ್ನಡದಲ್ಲಿ, ಅವರು ಕರ್ನಾಟಕದಲ್ಲಿ ಇದ್ದದ್ದು ಕಡಿಮೆ, ದೆಹಲಿಗೆ ಸ್ಥಳಾಂತರವಾದರು. ಜೆ ಎನ್ ಯುನಂಥ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರು. ಅಲ್ಲಿ ಕೂಡ ಅವರ ಆಸಕ್ತಿಯ ಕಾವ್ಯ ಮತ್ತು ಸೌಂದರ್ಯ ಶಾಸ್ತ್ರ, ಈಸ್ಥೆಟಿಕ್ಸ್, ಆ ಡಿಪಾರ್ಟ್ಮೆಂಟಿನ ಮುಖ್ಯಸ್ಥರಾಗಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರು. ದೆಹಲಿಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾವ್ಯಾಸಕ್ತರ ನಡುವೆ, ಸಾಹಿತ್ಯಾಸಕ್ತರ ನಡುವೆ ಬಹಳ ದೊಡ್ಡ ಚಿಂತಕರಾಗಿ ಪ್ರಭಾವಿಸಿದವರು. ಆ ನಂತರ ಎಸ್ ಎಂ ಕೃಷ್ಣ ಅವರು ವಿದೇಶಾಂಗ ಸಚಿವರಾಗಿದ್ದಾಗ ರವೀಂದ್ರನಾಥ ಟ್ಯಾಗೂರ್ ಸಂಸ್ಥೆ ಜರ್ಮನಿಯ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದವರು ಮೂರು ವರ್ಷ. ಅವರ ಇಡೀ ಜೀವಮಾನದ ಕಾಲದಲ್ಲಿ ಕಾವ್ಯವನ್ನು ಬಿಟ್ಟು ಶಿವಪ್ರಕಾಶ್ ಇಲ್ಲ, ಶಿವಪ್ರಕಾಶರನ್ನು ಬಿಟ್ಟು ಕಾವ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಕಾವ್ಯಾಸಕ್ತರು. ಅವರ ಕಾವ್ಯದ ವಿಶಿಷ್ಟ ಗುಣಗಳೇನು ಅಂತ ಹೇಳಿ ಸುಮ್ಮನೆ ಆಲೋಚನೆ ಮಾಡ್ತಿರುವಾಗ ನನಗೆ ಅನಿಸಿದ್ದು, ಶಿವಪ್ರಕಾಶ್ ಒಂದು ರೀತಿಯ ಭಕ್ತಿ ಪಂಥದ ಕವಿ.
ಅವರ ಉಳಿದೆಲ್ಲ ಆಸಕ್ತಿಗಳನ್ನು ನೋಡಿದ್ರೆ ಅವರಷ್ಟು ಭಕ್ತ ಸಾಹಿತ್ಯದಲ್ಲಿ, ಭಕ್ತಿ ಸಾಹಿತ್ಯದಲ್ಲಿ ಅಧ್ಯಯನ ಮಾಡಿದವರು, ಆಸಕ್ತಿ ತೋರಿದವರು ಕನ್ನಡದಲ್ಲಿ ಇನ್ನೊಬ್ಬ ಕವಿ ಇಲ್ಲ. ವಿಶೇಷವಾಗಿ ವಚನ ಸಾಹಿತ್ಯವನ್ನು ಶಿವಪ್ರಕಾಶ್ ಅವರು ಅಧ್ಯಯನ ಮಾಡಿದಷ್ಟು, ಅನುವಾದ ಮಾಡಿದಷ್ಟು ಬೇರೆಯವರು ಮಾಡಿಲ್ಲ ನನಗೆ ಗೊತ್ತಿರೋ ಹಾಗೆ. ಆದರೆ ಅವರ ಕಾವ್ಯದ ಪ್ರಭಾವಿತ ಪ್ರೇರಣೆಗಳು ಯಾವುದು, ಶಿವಪ್ರಕಾಶ್ ಎಲ್ಲಿಂದ ಪ್ರೇರಣೆಗಳನ್ನು ಪಡ್ಕೊಂಡ್ರು ಅಂತ ನೀವು ಸಮಗ್ರ ಕಾವ್ಯವನ್ನು ಇಟ್ಕೊಂಡು ಅಧ್ಯಯನ ಮಾಡಿದ್ರೆ, ವಚನಕಾರರಿಂದ ಬೇಕಾದ ಭಾಷಾ ಸಂಪತ್ತನ್ನು ಶಿವಪ್ರಕಾಶ್ ಅವರು ಸ್ವೀಕಾರ ಮಾಡಿದ್ದಾರೆ. ಆದರೆ ತನ್ನ ಚಿಂತನೆಯ ಆಳದಲ್ಲಿ ಕಮ್ಯುನಿಸ್ಟನೊಬ್ಬ ಇದ್ದಾನೇನೋ ಅನ್ನುವ ಅನುಮಾನಗಳನ್ನೂ ನನಗೆ ಹುಟ್ಟಿಸಿದ್ದಾರೆ. ಹೀಗೆ ಎರಡು ತುದಿಗಳ, ಒಂದು ಭಕ್ತಿ ಸಾಹಿತ್ಯದ ಮೂಲ ತಳಹದಿ, ಇನ್ನೊಂದು ಕಮ್ಯುನಿಸ್ಟ್ ಚಿಂತನೆಯ ಮತ್ತೊಂದು ತುದಿ. ಈ ಎರಡನ್ನ ಸಮೀಕರಿಸುವ ಕಾವ್ಯ ರಚನೆಯ ಶಕ್ತಿ ಕನ್ನಡದಲ್ಲಿ ಬಹಳ ಕಡಿಮೆ ಜನರಿಗಿದ್ದದ್ದು. ಅದು ಎಕ್ಕುಂಡಿ ಅಂತವರಿಗೆ, ಮಧುರ ಆ ಚೆನ್ನ ಈ ಥರದವರಿಗೆ. ಅದು ಬಿಟ್ಟರೆ ಶಿವಪ್ರಕಾಶ್ ಅವರು ಆ ರೀತಿಯ ಕವಿ. ಆದರೆ ಮಧುರ ಚೆನ್ನ ಎಕ್ಕುಂಡಿಯವರನ್ನ ಮೀರಿದ ಶಕ್ತಿಯೊಂದು ಶಿವಪ್ರಕಾಶ್ ಅವರ ಜೊತೆ ಕೆಲಸ ಮಾಡಿರೋದನ್ನು ನಾನು ಅವರ ಕಾವ್ಯದಲ್ಲಿ ಕಂಡಿದ್ದೇನೆ. ಸಮಕಾಲೀನ ಸಂಗತಿಗಳನ್ನು ಕುರಿತು ಬರೆಯುವಾಗಲೂ ಶಿವಪ್ರಕಾಶ್ ಎಲ್ಲೋ ಒಂದು ಕಡೆ ತನ್ನ ಮೂಲ ಪ್ರೇರಣೆಯಾದ ಭಕ್ತ ಸಾಹಿತ್ಯದ ಸಂಗತಿಗಳನ್ನು ಅವರೆಂದೂ ಮರೆತವರಲ್ಲ. ಅದನ್ನೇ ಕುರಿತು ಬರೆಯುವ ಸಂದರ್ಭದಲ್ಲಿಯೂ ಸಾಮಾಜಿಕ ಸಮಾನತೆ, ಸಾಮಾಜಿಕ ಅಸಮಾನತೆಯ ಸಂಗತಿಗಳನ್ನು ತನ್ನ ಕಾವ್ಯದ ಯಾವುದೋ ಸಾಲಿನಲ್ಲಿ ಸೇರಿಸಬಹುದಾದ ಶಕ್ತ ಕವಿ ಶಿವಪ್ರಕಾಶ್. ಅದು ಸಮಗಾರ ಭೀಮವ್ವನಂತ ಕವಿತೆ ಇರಬಹುದು, ಮಾದಾರಿ ಮಾದಯ್ಯನ ಕಾವ್ಯ ಇರಬಹುದು. ಇವು ಬಹಳ ಮುಖ್ಯವಾದ ಕಾವ್ಯ ಪ್ರೇರಣೆಗಳು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಶಿವಪ್ರಕಾಶ್ ನಾಟಕದಲ್ಲಿ ಕೂಡ ನಮ್ಮ ಸಾಮಾಜಿಕ ಪುರಾಣಗಳ ಪಾತ್ರಗಳನ್ನೇ, ಶಕ್ತರನ್ನೇ ಅವ್ರ ಕೈ ಕೈಗೆತ್ಕೊಂಡಿರೋದು. ಮಾದಾರಿ ಮಾದಯ್ಯ, ಮಂಟೇಸ್ವಾಮಿ, ಬಸವಣ್ಣನ ಕುರಿತು ಈ ಎಲ್ಲವೂ ನಮ್ಮ ಇತಿಹಾಸದ ಪ್ರಸಿದ್ಧ ಪವಾಡ ಪುರುಷರು ಇವರೆಲ್ಲ. ಬಸವಣ್ಣ ಪವಾಡ ಪುರುಷ ಅಲ್ಲ, ಒಬ್ಬ ಸಾಮಾಜಿಕ ಹೋರಾಟಗಾರ. ಮಾದಾರಿ ಮಾದಯ್ಯ ಪುರಾಣದ ಬಹಳ ದೊಡ್ಡ ಶಕ್ತಿ ಇರ್ತಕ್ಕಂಥ, ಬಡವರ ಪರವಾಗಿ ನಿಲ್ತಕ್ಕಂಥ ಒಬ್ಬ ಶಕ್ತ ಪುರಾಣದ ವ್ಯಕ್ತಿ, ಇತಿಹಾಸಕಾರದ ಇತಿಹಾಸದ ವ್ಯಕ್ತಿ ಕೂಡ. ಮಾದಾರಿ ಮಾದಯ್ಯನನ್ನ ಪುನರ್ ಘಟಿಸಿ ವೇದಿಕೆ ಮೇಲೆ ತರೋದು ಬಹಳ ಕಷ್ಟದ ಕೆಲಸ. ಹಾಗೆ ಬಸವಣ್ಣನಂತ ಬಸವಣ್ಣನನ್ನ ಪುನರ್ಚಿಂತನೆ ಮಾಡಿ ವೇದಿಕೆ ಮೇಲೆ ತಂದು ಬಹಳ ದೊಡ್ಡ ವಿರೋಧವನ್ನು ಕಟ್ಟಿಕೊಂಡವರು ಶಿವಪ್ರಕಾಶ್.
ಆ ಅವರ ಚಿಂತನೆ ಬಸವಣ್ಣನ ಪರವಾಗಿದ್ರು ಕೂಡ ಇಡೀ ಬಸವ ಪ್ರೇಮಿಗಳು ಇದು ಬಸವ ವಿರೋಧಿ ಅಂತ ನಿಂತವರು. ಇದು ಬಹಳ ಆಶ್ಚರ್ಯದ ಸಂಗತಿ. ಏಕಕಾಲಕ್ಕೆ ನನಗೆ ಬಸವಪ್ರಿಯವಾದ ಸಂಗತಿಗಳು ಬೇರೆಯವರಿಗೆ ಬಸವ ವಿರೋಧಿಯಾಗಿ ಕಾಣೋದಕ್ಕೆ ಹೇಗೆ ಸಾಧ್ಯ ಅಂದ್ರೆ, ಈ ವೈರುಧ್ಯವೇ ಒಬ್ಬ ಬಹಳ ದೊಡ್ಡ ಕವಿಯ ತಾಕಲಾಟಗಳು, ಒಬ್ಬ ನಾಟಕಕಾರನ ತಾಕಲಾಟಗಳು. ಇದನ್ನ ಕುವೆಂಪು ಮಾಡಿದ್ರು ಕನ್ನಡದಲ್ಲಿ. ಶೂದ್ರ ತಪಸ್ವಿ ಶೂದ್ರನೊಬ್ಬ ತಪಸ್ಸು ಮಾಡಲ ಮಾಡಬಾರದು ಅನ್ನುವ ಧೋರಣೆಯನ್ನ ರಾಮನೇ ಇಟ್ಕೊಂಡು ಅವನನ್ನು ಕೊಂದಾಗ ಕುವೆಂಪು ಕೊಲ್ಲುವುದು ಉಚಿತವಾದದ್ದಲ್ಲ ಅಂತ ಪುನರ್ಘಟಿಸಿ ಶೂದ್ರ ತಪಸ್ವಿಯನ್ನು ಬರೆದದ್ದು. ದ್ರೋಣಾಚಾರ್ಯ ಹೆಬ್ಬೆರಳನ್ನ ಕಾಣಿಕೆಯನ್ನಾಗಿ ಪಡೆದಾಗ ತಾನು ಕಲಿಸದ ವಿದ್ಯೆಯ ಶಿಷ್ಯೆಯ ಶಿಷ್ಯನೊಬ್ಬನನ್ನ ಹೆಬ್ಬೆರಳನ್ನ ಕಾಣಿಕೆ ಪಡೆದ ಸಂದರ್ಭದಲ್ಲಿ ಇದು ಉಚಿತವಲ್ಲ ಅಂತ ಬೆರಳಿಗೆ ಕೊರಳು ಬರೆದವರು. ಆ ನಂತರ ಕನ್ನಡದಲ್ಲಿ ಆ ರೀತಿಯ ಪ್ರಯತ್ನದಲ್ಲಿ ತೊಡಗಿದವರು ಶಿವಪ್ರಕಾಶ್, ಮಾದಾರಿ ಮಾದಯ್ಯ, ಮಂಟೇಸ್ವಾಮಿ, ಬಸವಣ್ಣ ಇವರನ್ನ ಕುರಿತ ನಾಟಕಗಳು ಹೊಸ ಚಿಂತನೆಯೊಂದನ್ನು ಕನ್ನಡಕ್ಕೆ ಕೊಟ್ಟ ಬಹಳ ಮಹತ್ವದ ಕೃತಿಗಳವು. ಆದ್ದರಿಂದ ನನಗನ್ಸೋದು, ನೀವು ವಸ್ತು ಯಾವುದು ಅನ್ನೋದು ಮುಖ್ಯ ಅಲ್ಲ. ಬಸವಣ್ಣ ನಮ್ಮ ಎಲ್ಲ ಕಾಲದ ವಸ್ತು. ಆದರೆ ಬಸವಣ್ಣನನ್ನು ನಾವು ಹೇಗೆ ನೋಡ್ತೀವಿ ಕಾವ್ಯದಲ್ಲಿ, ನಾಟಕದಲ್ಲಿ ಹೇಗೆ ನೋಡ್ತೀವಿ ಅನ್ನೋದನ್ನ ಶಿವಪ್ರಕಾಶ್ ಅವರು ಪುನರ್ ಸಂಘಟಿಸಿ ಹುಡಿ ಹೆಡೆಮುರಿ ಕಟ್ಟಿ ಅಂತಾರೆ ಕನ್ನಡದಲ್ಲಿ, ಹಾಗೆ ಹೆಡೆಮುರಿ ಕಟ್ಟಿ ಬರೆಯೋದಕ್ಕೆ ಪ್ರಾರಂಭ ಬರೆದು ಕೊಟ್ಟವರು. ಅಂಥವರೊಬ್ಬ ಮಹತ್ವದ ಕವಿಯೊಬ್ಬರನ್ನ ಕನ್ನಡದಲ್ಲಿ ನೆನೆಯದಿದ್ದರೆ ಕನ್ನಡ ಸಾಹಿತ್ಯ ಇಷ್ಟು ಬರಡೆ, ಇಷ್ಟು ಅನಾಸಕ್ತಿಯೇ, ಇಷ್ಟು ಒಬ್ಬ ಕವಿಯ ಬಗೆಗಿನ ಅಸಡ್ಡೆಯೇ ಅನ್ನುವ ಅನೇಕ ಚಿಂತನೆಗಳು. ಇಂಥ ಕೆಲಸ ಮಾಡ್ತಕ್ಕಂಥದ್ದು ಕನ್ನಡದಲ್ಲಿ ತುಂಬ ಕಡಿಮೆ ಆಗಿದೆ. ಇಲ್ಲಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಮುಕುಂದರಾಜ್ ಅವರು ಕುಳಿತಿದ್ದಾರೆ, ಅವ್ರ ಮುಂದೆ ನಾನು ಈ ಮಾತನ್ನು ಹೇಳ್ತಿದ್ದೀನಿ. ಸಾಹಿತ್ಯ ಅಕಾಡೆಮಿ ಇಂಥ ಕೆಲಸಗಳನ್ನು ಕೈಗೆ ಎತ್ಕೊಳ್ಬೇಕು, ಇಂಥ ಮಹತ್ವದ ಕವಿಗಳಿಗೆ ನ್ಯಾಯವನ್ನ ಒದಗಿಸಬೇಕು. ಇಲ್ಲದೇ ಇದ್ರೆ ಕನ್ನಡದ ಮಹತ್ವ ಕವಿ ಕವಿಗಳು ಕಳೆದು ಹೋಗ್ತಾರೆ, ಅವರು ಯಾರ ಗಮನಕ್ಕೂ ಬರೋದಿಲ್ಲ. ಸಾಹಿತ್ಯಾಸಕ್ತರು ತಮ್ಮ ಎನ್ ಎಲ್ಲ ಕಾಲದ ಒಂದು ರೀತಿಯ ಅನಾಸಕ್ತಿ ಇರ್ತದಲ್ಲ, ಅನಾಸಕ್ತಿಯನ್ನ ಬಹಳ ಹೆಮ್ಮೆಯಿಂದ ಹೊತ್ಕೊಂಡು ಮೆರೀತಾರೆ. ಅದು ಆಗಬಾರ್ದು. ಆದ್ರಿಂದ ನಾನು ಇಂಥ ಕೆಲಸವನ್ನ ಮಾಡಿರುವ ಭಾಗವತರು ಸಂಸ್ಥೆ ಕನ್ನಡದ ನೆಗ್ಲೆಕ್ಟೆಡ್ ಅಂತ ನಾನು ಹೇಳೋದಿಲ್ಲ, ಪಕ್ಕಕ್ಕೆ ಸರಿದವರು ಆ ರೀತಿ ಹೇಳೋದಿಲ್ಲ. ಆದರೆ ಕನ್ನಡದ ವಿಮರ್ಶೆಯೇ ಯಾಕೋ ಒಂದು ರೀತಿ ನಿದ್ರಾಸ್ಥಿತಿಯಲ್ಲಿದೆ ಅಂತ ನನಗನ್ನಿಸ್ತಾ ಇದೆ. ಒಂದು ಕಾಲದಲ್ಲಿ ಕನ್ನಡದ ವಿಮರ್ಶೆ ಎಷ್ಟು ಪ್ರಖರವಾಗಿತ್ತು ಅಂದರೆ ನಿಮಗೆಲ್ರಿಗೂ ಆಶ್ಚರ್ಯ ಆಗ್ತದೆ. ಭಾರತೀಪುರ ಕಾದಂಬರಿಗೆ ಬಂದಷ್ಟು ವಿಮರ್ಶೆ ಆ ಪುಸ್ತಕದ ಹತ್ತು ಪಟ್ಟು ಸಂಪುಟಗಳಾಗ್ತವೆ.
ಸಂಸ್ಕಾರ ಕಾದಂಬರಿಗೆ ಬಂದ ವಿಮರ್ಶೆಗಳು ಆ ಪುಸ್ತಕದ ಹತ್ತು ಪಟ್ಟಾಗ್ತವೆ. ಅಡಿಗರ ಕಾವ್ಯದ ವಿಮರ್ಶೆಗಳನ್ನು ನೋಡಿದ್ರೆ ಅಯ್ಯೋ ಇಷ್ಟೊಂದು ಒಳನೋಟಗಳೇ ಅಂತ ಅನಿಸ್ತದೆ. ಅವನ್ನೆಲ್ಲ ಕಾವ್ಯಗಳನ್ನು ಓದಿಕೊಂಡು ನಾನು ಈ ಮಾತನ್ನು ಹೇಳ್ತಿದ್ದೀನಿ. ಇತ್ತೀಚಿನ ಕಾವ್ಯವನ್ನ ಕುರಿತ ಒಂದು ಅಕ್ಷರವೂ ಕನ್ನಡದ ವಿಮರ್ಶೆ ಕೆಲಸ ಮಾಡೋದಕ್ಕೆ ಅನಾಸಕ್ತಿಯನ್ನು ತೋರಿದೆ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ವಿಮರ್ಶಕರು ದೈವಾಧೀನರಾಗಿದ್ದಾರೋ ಅಥವಾ ಅನಾಸಕ್ತಿಯನ್ನು ತೋರಿದ್ದಾರೋ, ಯಾಕೆ ಕನ್ನಡದ ವಿಮರ್ಶೆ ಈ ರೀತಿಯ ಸ್ಥಿತಿಗೆ ಬಂದಿದೆ? ಇದನ್ನ ನಾವು ಸಾಹಿತ್ಯ ಆಸಕ್ತರು ಯೋಚನೆ ಮಾಡಬೇಕು ಅಂತ ನನಗನ್ನಿಸ್ತದೆ. ಇಷ್ಟೊಂದು ವಿಪುಲವಾಗಿ ಕನ್ನಡ ಕಾವ್ಯ ಬಂದಿದೆ, ಯಾರೂ ಅದರ ಬಗ್ಗೆ ಆಲೋಚನೆ ಮಾಡ್ತಿಲ್ಲ. ಸಾಹಿತ್ಯ ಆಸಕ್ತರಿಗೆ ಅದರ ಬಗ್ಗೆ ತೋರ್ಬೇಕಾದಂಥ ಆಸಕ್ತಿಯನ್ನ ಮತ್ತು ಕನ್ನಡದ ಕಾವ್ಯಲೋಕಕ್ಕೆ, ಸಾಹಿತ್ಯ ಲೋಕಕ್ಕೆ ಇರುವ ಮಹತ್ವವನ್ನು ಎತ್ತಿ ಹಿಡಿಯಬೇಕಾದಂಥ ವಿಮರ್ಶಕರು ಯಾಕೆ ಸುಮ್ಮನಿದ್ದಾರೆ, ಯಾಕೆ ನಿದ್ರೆ ಹೋಗಿದ್ದಾರೆ ನನಗೆ ಗೊತ್ತಿಲ್ಲ. ಕುವೆಂಪು ಅವರ ಸಾಹಿತ್ಯಕ್ಕೆ ಬಂದ ವಿಮರ್ಶೆಯನ್ನು ನೋಡಿದ್ರೆ ಬಹುಶಃ ಭಾರತೀಯ ಭಾಷೆಯ ಯಾವ ಲೇಖಕನಿಗೂ ಅಷ್ಟು ವಿಮರ್ಶೆ ಬಂದಿಲ್ಲ. ವಚನಗಳ ಬಗ್ಗೆ ಧಾರವಾಡ ಯೂನಿವರ್ಸಿಟಿ, ಕುವೆಂಪು ಅವರ ಬಗ್ಗೆ ಮೈಸೂರು ಯೂನಿವರ್ಸಿಟಿ, ಇಡೀ ಯೂನಿವರ್ಸಿಟಿಯ ಎಲ್ಲ ಕನ್ನಡ ಅಧ್ಯಾಪಕರು, ಕನ್ನಡದ ವಿದ್ಯಾರ್ಥಿಗಳು ಬರೆದದ್ದು ಬರೆದದ್ದೇ. ಆದರೆ ಉಳಿದ ಲೇಖಕರನ್ನ, ಅದೇ ಕಾಲದ ಸಮಕಾಲೀನ ಲೇಖಕರನ್ನ ಅವರು ನೋಡ್ತಿರ್ಲಿಲ್ಲ. ಈ ಉಚ್ಛ್ರಾಯ ಸ್ಥಿತಿ ಇದೆಯಲ್ಲ, ಇದನ್ನು ಕೂಡ ನಾವು ಗಮನಿಸಬೇಕು ಅಂತ ನನಗೆ ಅನಿಸ್ತದೆ. ಆದರೆ ಇಂಥ ಕಾಲದಲ್ಲೇ ಒಂದು ಸಣ್ಣ ಮರುಭೂಮಿಯ ಓಯಸಿಸ್ನಂತೆ ನಮ್ಮ ಸಂಸ್ಥೆ, ಭಾಗವತರು ಸಂಸ್ಥೆ, ಇಂಥ ಕೆಲಸಗಳನ್ನ ವರ್ಷಕ್ಕೊಂದು ವರ್ಷಕ್ಕೆರಡು ಮಾಡುವ ಪ್ರಯತ್ನವನ್ನು ಮಾಡ್ತಿದ್ದಾರಲ್ಲ, ಅದಕ್ಕೆ ಸರ್ಕಾರದಿಂದಲೂ ಪ್ರೋತ್ಸಾಹ ಸಿಗಬೇಕು, ಸಾರ್ವಜನಿಕರಿಂದಲೂ ಪ್ರೋತ್ಸಾಹ ಸಿಗಬೇಕು. ಸಾಹಿತ್ಯಾಸಕ್ತರು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹಣ ಕೊಡೋದು ಬೇಡ, ಇಂಥ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ಬೇಕು, ಏನು ನಡೀತಿದೆ ಅಂತ ನೋಡೋದಕ್ಕೆ ಕೇಳೋದಕ್ಕೆ ಆಸಕ್ತಿಯಿಂದ ಬರಬೇಕು. ಅಷ್ಟು ಆಸಕ್ತಿಯನ್ನು ನಮ್ಮ ಸಾಹಿತ್ಯ ಆಸಕ್ತರು ತೋರದೇ ಇದ್ರೆ ಯಾರಿಗೂ ಈ ಉತ್ಸಾಹ ಉಳಿಯುವುದಿಲ್ಲ. ಆದ್ರಿಂದ ಬಂಧುಗಳೇ, ಇಷ್ಟರ ನಡುವೆ ಇಂಥ ಮಹತ್ವದ ಕಾರ್ಯವೊಂದನ್ನು ಕೈಗೊಂಡಿರುವ ಆ ಭಾಗವತರು ಸಂಸ್ಥೆಯ ಶ್ರಮಕ್ಕೆ ರೇವಣ್ಣವ್ರಿಗೆ ಇದರಿಂದ ಯಾವ ಲಾಭನೂ ಇಲ್ಲ, ಯಾವ ಪ್ರಶಸ್ತಿಯನ್ನ ಹಣವನ್ನು ಮಾಡೋ ಉದ್ದೇಶ ಅವರಿಗಿಲ್ಲ. ಅವರೊಬ್ಬ ಸಾಮಾನ್ಯ ಸಾಹಿತ್ಯ ಅಕಾಡೆಮಿಯ, ನಾಟಕ ಅಕಾಡೆಮಿಯ ಒಬ್ಬ ನಿವೃತ್ತ ಉದ್ಯೋಗಿ, ಕಾಯಂ ಉದ್ಯೋಗಿ ಕೂಡ ಅಲ್ಲ. ಆದರೆ ಅವರ ಜೀವನಾಸಕ್ತಿ ಮತ್ತು ಅವರ ವೃತ್ತಿಪರತೆ, ಈ ರೀತಿಯ ಕೆಲಸಗಳನ್ನು ಮಾಡುವ ಆಸಕ್ತಿಯನ್ನು ನೋಡಿದ್ರೆ ನನಗೆ ಎಂದಿನಂತೆ ಆಶ್ಚರ್ಯ ಆಗ್ತದೆ. ಆ ಕೆಲಸವನ್ನು ಇವತ್ತು ಶಿವಪ್ರಕಾಶ್ ಅವರಿಗೆ ನಾವು ಮಾಡ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾದ ಕೆಲಸ. ಶಿವಪ್ರಕಾಶ್ ಎಂಥವ್ರು ಅಂದರೆ, ನಿಮ್ಮ ಕಾರ್ಯಕ್ರಮಕ್ಕೆ ನೀವೇ ಬನ್ನಿ ಅಂದರೆ ನಾನು ಬಂದು ಕೂತ್ಕೊಳ್ಳಲ್ಲ ಅಲ್ಲಿ ಅಂತ ಪಟ್ಟಿಡ್ದು ಬಿಟ್ಟಿದ್ದಾರೆ. ಯಾಕೆ ಸ್ವಾಮಿ ಅಂದರೆ, ಏ ನಾನು ನಾನು ಮುಂದೆನೇ ನಾ ಅವ್ರು ಹೇಳೋದನ್ನ ನಾನು ಕೇಳೋಕ್ಕಾಗಲ್ಲ ರೀ ಅಂತ. ಅಂದ್ರೆ ಏನೋ ಬೈತಾರೆ ಅನ್ನೋ ಭಯದಲ್ಲಿ ಕೂತಂಗೆ ಅವ್ರು ಮಾತಾಡ್ತಾ ಇದ್ರು. ಆಮೇಲೆ ಆಯಿತು ನಿಮ್ಮ ಸಂವಾದಕ್ಕಾದ್ರೂ ಬರ್ತಿರೋ ಇಲ್ವೋ ಅಂದರೆ, ಅದಕ್ಕೆ ಬೇಕಾದರೆ ಬರ್ತೀನಿ ಅಂತಾರೆ. ಬೇಕಾದರೆ ನಾನು ಬರ್ತೀನಿ, ನನ್ನ ಕೆಲಸ ಅಂತ ಹೇಳಲ್ಲ, ಅದಕ್ಕೆ ಬೇಕಾದರೆ ಬರ್ತೀನಿ ಅಂತ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ದೆಲ್ಲ ಕಾರ್ಯಕ್ರಮ ಮಾಡಿದಾಗ ನಾವು ಬೆಳಗಿನಿಂದ ಇಲ್ಲೇ ಇದ್ದೋ, ಸಂಭ್ರಮಿಸ್ಕೊಂಡು ಭಾಳ ಲಗ್ ಲವಲವಿಕೆಯಿಂದ ಎಲ್ಲರ ಜೊತೆ ಓಡಾಡ್ಕೊಂಡು ಮಾತಾಡಿಸ್ಕೊಂಡಿದ್ವಿ. ಬಟ್ ಶಿವಪ್ರಕಾಶ್ ಆ ಥರದ ವ್ಯಕ್ತಿತ್ವ. ಈಗಲೂ ಬೆಳಿಗ್ಗೆ ಯಾಕೆ ಹಿಂಗೆ ಮಾಡ್ತಿದ್ದಾರೆ ನನಗೆ ಅಂತ ಕಾವ್ಯ ಬರ್ಕೊಂಡು ಕೂತಿದ್ದಾರೋ ಏನೋ ಗೊತ್ತಿಲ್ಲ. ಇರಲಿ, ಇದೆಲ್ಲದರ ನಡುವೆ ಇಂಥದ್ದೊಂದು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗವಹಿಸುವಂತೆ ಮಾಡಿರುವ ನಮ್ಮ ಸಂಸ್ಥೆಗೆ ತಮ್ಮೆಲ್ಲರಿಗೆ ನಮಸ್ಕಾರ ಹೇಳಿ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.